ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಸೀರೆಯ ಬಾರ್ಡರ್ನಿಂದ ಒಂದು ಸೂಪರಾದ ಐಟಮನ್ನು ಮಾಡೋಣ. ಐಟಮ್ ಅಂತಂದರೆ ಒಂದು ಹ್ಯಾಂಡ್ ಪರ್ಸನ್ನು ಇವತ್ತು ಮಾಡೋಣ. ತುಂಬ ಈಸಿಯಾಗಿ, ತುಂಬ ಸಿಂಪಲ್ಲಾಗಿ ಹೊಲಿಯುವಂಥ ಒಂದು ಪೌಚನ್ನು ನಾನಿವತ್ತು ತೋರಿಸ್ತೀನಿ. ಹ್ಯಾಂಡ್ ಪರ್ಸನ್ನು ನಾನು ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಸೀರೆಯ ಬಾರ್ಡರನ್ನು ತೊಗೊಂಡಿದ್ದೀನಿ. ಅದೇ ರೀತಿ ಈ ರೀತಿ ಲೇಸು ತಂದಿದ್ದು ಇತ್ತು, ಆ ರೀತಿ ಲೇಸನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಲೈನಿಂಗ್ ಕ್ಲಾತನ್ನು ತೊಗೊಂಡಿದ್ದೀನಿ. ನಾವಿಲ್ಲಿ ಬೇಕಾದರೆ ಕ್ಯಾನ್ವಾಸನ್ನು ಕೂಡ ಅಟ್ಯಾಚ್ ಮಾಡ್ಕೊಬೋದು. ನಾನು ಫಸ್ಟು ಇದನ್ನು ಸ್ಟಿಚ್ ಮಾಡ್ಕೊತೀನಿ, ಆಮೇಲೆ ಕ್ಯಾನ್ವಾಸ್ ಬೇಕು ಸ್ಟಿಫಾಗಿ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸಿದರೆ ನಾನು ಕ್ಯಾನ್ವಾಸನ್ನು ಅಟ್ಯಾಚ್ ಹೇಗೆ ಮಾಡೋದು ಅಂತಲೂ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಫ್ರೆಂಡ್ಸ್, ನಾವು ಈಗ ಏನು ಮಾಡೋಣಪ್ಪ ಅಂತಂದರೆ ಒಂದು ಲೈನಿಂಗ್ ಕ್ಲಾತನ್ನು ತೆಗೆದಿಟ್ಕೊಂಬಿಡೋಣ. ಈಗ ಇನ್ನೊಂದು ಲೈನಿಂಗ್ ಕ್ಲಾತ್ ಇಲ್ಲಿ ಏನು ಮಾಡೋಣ, ಜಸ್ಟು ಹೀಗೆ ಇಟ್ಕೊಂಡು ನಾನು ಇಲ್ಲೊಂದು ಅರ್ಧ ಇಂಚನ್ನು ಬಿಡ್ತೀನಿ, ಬಿಟ್ಟು ಹೀಗೆ ಇಟ್ಕೊಂಡು ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ. ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ಹಾಂ, ನಾನು ಹ್ಯಾಂಡ್ ಪರ್ಸ್ ಅಂತ ಅಂದೆ. ನಾನು ನಿಮಗಿದು ಯಾವ ಅಳತೆಯಲ್ಲಿ ತೊಗೊಂಡಿದ್ದೀನಿ ಅಂತ ನಾನು ಹೇಳ್ತೀನಿ. ನಿಮಗೂ ಕೂಡ ಆವಾಗ ಸ್ಟಿಚ್ ಮಾಡ್ಕೊಳ್ಳೋದಾದ್ರೆ ಒಂದು ಐಡಿಯಾ ಬರುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ನಾನಿಲ್ಲಿ 9.5 ಇಂಚನ್ನು ತೊಗೊಂಡಿದ್ದೀನಿ. ನಾನು ನಾರ್ಮಲಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟೇ ಬೇಕು ಅಂತೇನು ಕಟ್ ಮಾಡ್ಕೊಂಡಿದ್ದಲ್ಲ. ಇಲ್ಲಿ 12.25 ಇಂಚನ್ನು ಕಟ್ ಮಾಡ್ಕೊಂಡು 12 ಇಂಚ್ ಸಾಕಾಗತ್ತೆ. 12 ಇಂಚಿದೆ, ಬಟ್ ಹಿಂಗೆ ಬಟ್ಟೆಯನ್ನು ಸ್ಟಿಫ್ ಆಗಿ ಎಳೆದ್ರೆ 12.25 ಇಂಚಿದೆ. 12 ಇಂಚನ್ನು ತೊಗೊಳ್ಳಿ, ಹೀಗೆ 9 ಇಂಚನ್ನು ತೊಗೊಳ್ಳಿ, ಸಾಕಾಗತ್ತೆ. ಫಸ್ಟಿಗೆ ಏನು ಮಾಡೋಣ, ಜಸ್ಟು ಈ ಬಾರ್ಡರನ್ನು ಹೀಗೆ ಇಟ್ಕೊಂಡು ಒಂದು ಅರ್ಧ ಇಂಚಿನಷ್ಟು ಮೇಲ್ಗಡೆ ಬಿಡೋಣ. ನಮಗೆ ಅಲ್ಲಿ ಸ್ಟಿಚ್ ಮಾಡಲಿಕ್ಕೆ ಬೇಕಾಗತ್ತೆ. ಇಲ್ಲ ಏನಾದರೂ ವೈಟ್ ಕಂಡುಬಿಟ್ರೆ ಕಷ್ಟ ಅಂತ ಅನಿಸಿದರೆ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಬಿಟ್ಟು ಇಲ್ಲೊಂದು ಇಲ್ಲಿಂದ ಇಲ್ಲಿವರೆಗೆ, ಹಾಗೆ ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪ್ಲೀಸ್ ಫಾಲೋ ಮಾಡಿ. ನಾನೀಗ ಫಸ್ಟು ಹೀಗೆ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪೀಸನ್ನು ಹೀಗೆ ಇಟ್ಟು ಸ್ಟಿಚ್ಚನ್ನು ಮಾಡಿಕೊಂಡು ಬರ್ತೀನಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಹೀಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಕೊನೆಗೆ ಕಟ್ ಮಾಡ್ತೀನಿ, ಹೊಲಿಬೇಕಾದ್ರೆ ಎಲ್ಲೂ ವ್ಯತ್ಯಾಸ ಆಗಬಾರ್ದಲ್ಲ, ಅದಕ್ಕೋಸ್ಕರ ನಾನು ಆ ರೀತಿಯಾಗಿ ಮಾಡಿದೆ. ಈಗ ಏನು ಮಾಡೋಣ, ಈ ಲೇಸ್ ಇದೆಯಲ್ಲ, ಈ ಲೇಸನ್ನು ಕೂಡ ಇದರ ಮೇಲೆ ಇಲ್ಲಿ ಸ್ಟಿಚ್ ಬಂದಿದೆಯಲ್ಲ, ಆ ಸ್ಟಿಚ್ಚಿನ ಮೇಲೆ ಬರುವ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ನಾನು ಇಲ್ಲಿ ಯಾವ ರೀತಿಯಾಗಿ ಇಟ್ಟಿದ್ದೀನಲ್ಲ ಸೇಮ್ ಅದೇ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊಳ್ಳಿ.
ಇಲ್ಲಿಗೆ ಕಟ್ ಮಾಡ್ಕೊಂಬಿಡ್ತೀನಿ, ಆವಾಗ ಸ್ಟಿಚ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಇದರ ಮೇಲೆ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚು, ಇಲ್ಲಿ ಕೆಳಗಡೆ ಒಂದು ಸ್ಟಿಚ್ಚು, ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಇಲ್ಲಿ ನೋಡಿ, ನಾನು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಿದೆ, ಈ ಸ್ಟಿಚ್ಚನ್ನು ಬಿಟ್ಟೆ. ಯಾಕೆ ಅಂತಂದರೆ ಈ ಲೇಸ್ ಇದೆಯಲ್ಲ, ಇಲ್ಲಿ ಕೆಳಗಡೆ ಬರೋ ರೀತಿಯಲ್ಲಿ ಮಾಡೋಣ. ಹೀಗೆ ಕರೆಕ್ಟಾಗಿ ಇಟ್ಕೊಂಡು ಇದರ ಮೇಲೆ ಇದು ಬರುವ ರೀತಿಯಲ್ಲಿ ನೀವೇನು ಮಾಡಬೇಕು, ಹೀಗೆ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಸ್ಟಿಚ್ ಹಾಕ್ಕೊಂಡು ತೊಗೊಂಡು ಬರ್ತೀನಿ, ಆಮೇಲೆ ಯಾವ ರೀತಿಯಾಗಿ ಬಂತು ಅಂತ ತೋರಿಸ್ತೀನಿ. ನೋಡಿ, ಇಷ್ಟು ಸ್ಟಿಚ್ ಮಾಡಾಯಿತು. ನಾನು ಈ ಕಡೆಯೂ ಕೂಡ ಸ್ಟಿಚ್ ಮಾಡಿಲ್ಲ, ಈ ಕಡೆ ಎಲ್ಲ ಕ್ಲೋಸ್ ಇದೆ. ಆದರೂ ಈಗ ನೆಕ್ಸ್ಟ್ ಪೀಸನ್ನು ಕೊಡಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ, ನಾನು ಹೀಗೆ ಉಲ್ಟಾ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ಕೊತೀನಿ. ಇಲ್ಲಿ ತುದಿಗೆ ಮಾಡ್ಕೊತೀನಿ, ಅಂದರೆ ಇಲ್ಲಿ ಎಡ್ಜ್ ಪೀಸೇ ಇರೋದು, ಮೀನ್ಸ್ ಇಲ್ಲೇನು ಬಿಚ್ಚೋ ರೀತಿಯಲ್ಲಿ ಇಲ್ಲ, ಆದರೂ ಕೂಡ ನೀಟಾಗಿ ಫಿನಿಶಿಂಗ್ ಬರಲಿ ಅಂತ ಜಸ್ಟ್ ಹೀಗೆ ಮೇಲ್ಗಡೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ಆಮೇಲೆ ಹೀಗೆ ಉಲ್ಟಾ ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋತೀನಿ. ಈ ಕಡೆಯೂ ಅಷ್ಟೇ, ನಾವು ಹೀಗೆ ಇಟ್ಕೊಂಡು ಆ ಬಟ್ಟೆ ಮತ್ತೊಂದು ಪೀಸ್ ಇರುತ್ತಲ್ಲ, ಅದನ್ನು ಹೀಗೆ ಹೀಗೆ ಕೆಳಗಡೆ ಇಟ್ಕೊಂಡು ಎರಡು ಪೀಸನ್ನು ಕೂಡ ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ಹೀಗೆ ಬರಬೇಕದು, ಇದು ಮಿಡ್ಲಲ್ಲಿ ಬರುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡಬೇಕು. ನಾನೀಗ ಎರಡು ಪೀಸನ್ನು ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಎಲ್ಲ ಸ್ಟ್ರೈಟ್ ಸ್ಟಿಚ್ಚೇ ಆಗಿದ್ದರಿಂದ ನಾನೇನು ಡಿಫ್ರೆಂಟಾಗಿ ಮತ್ತೆ ಎಕ್ಸ್ಟ್ರಾ ತೋರಿಸ್ತಾ ಇಲ್ಲ. ಜಸ್ಟ್ ಈಗ ಹೀಗೆ ಉಲ್ಟಾ ಇಟ್ಕೊಂಡು ಆಮೇಲೆ ಹೀಗೆ ಟರ್ನ್ ಮಾಡಿ ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ನೆಕ್ಸ್ಟ್ ಈ ಪೀಸನ್ನು ಹೊಲಿಬೇಕಾದ್ರೆ ಇದನ್ನು ಮತ್ತೆ ಚೂರು ಫೋಲ್ಡ್ ಮಾಡಿ ಇದನ್ನು ಕೆಳಗಡೆ ಬರೋ ರೀತಿಯಲ್ಲಿ ಇಟ್ಕೊಂಡು ಇಲ್ಲಿ ಫಸ್ಟು ಹೀಗೆ ಇಟ್ಕೋಬೇಕು ಶೀಟನ್ನು. ಆಮೇಲೆ ಹೀಗೆ ಇದರ ಮೇಲೆ ಹೀಗೆ ಫೋಲ್ಡ್ ಮಾಡಿದ್ದನ್ನು ಇಟ್ಟು ಇಲ್ಲೊಂದು ಸ್ಟಿಚ್ಚನ್ನು ಹಾಕಬೇಕು. ತುಂಬ ಸಿಂಪಲ್ಲಾಗಿದೆ. ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಹೀಗೆ ಉಲ್ಟಾ ಇಟ್ಕೊಂಡು ಹೊಲ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಹೀಗೆ ಉಲ್ಟಾ ಮಾಡಿ ಸ್ಟ್ರೈಟ್ ಮಾಡಿ ಈಗ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಆಮೇಲೆ ಇಲ್ಲಿ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಒಂದೇ ಸರಿ ಹೇಳಿದರೆ ಕೆಲವರಿಗೆ ಅರ್ಥ ಆಗಲ್ಲ, ಅದಕ್ಕಾಗಿ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆ ನೆಕ್ಸ್ಟ್ ವೀಡಿಯೋ ಯಾವ್ದು ಬೇಕು ಅಂತ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. ನೀವು ಅತಿ ಹೆಚ್ಚು ಕಾಮೆಂಟ್ ಯಾವ್ದು ಬರುತ್ತೋ ಆ ವಿಡಿಯೋನ ನಾನು ಮಾಡಿ ತೋರಿಸ್ತೀನಿ. ಪ್ಲೀಸ್ ಇಲ್ಲಿ ನೋಡಿ, ನೆಕ್ಸ್ಟು ಹೀಗೆ ಇಲ್ಲಿ ಮೇಲ್ಗಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ.
ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ಈ ಶೀಟನ್ನು ಹಾಕಬೇಕು. ಹಾಕೋಕ್ಕೂ ಮುಂಚೆ ಏನು ಮಾಡಬೇಕು, ಇಲ್ಲಿ ಜಸ್ಟ್ ಹೀಗೆ ಚೂರೇ ಫೋಲ್ಡ್ ಮಾಡಬೇಕು. ಈ ಬಟ್ಟೆಯನ್ನು ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆ ಸ್ಟಿಚ್ ಬರೋ ರೀತಿಯಲ್ಲಿ ಹೀಗೆ ತುದಿವರೆಗೂ ಕೂಡ ಹೀಗೆ ಫೋಲ್ಡ್ ಮಾಡ್ಕೊತ ಹೀಗೆ ಬರೋ ರೀತಿಯಲ್ಲಿ ಸ್ಟಿಚ್ ಮಾಡಬೇಕು. ಕೆಳಗಡೆವರೆಗೂ ಮಾಡ್ಕೊಂಡು ತೊಗೊಬರ್ತೀನಿ. ಆಮೇಲೆ ಯಾವ ರೀತಿ ಆಯಿತು ಅಂತ ತೋರಿಸ್ತೀನಿ. ನೋಡಿ, ಇನ್ನೊಂದು ಶೀಟ್ ಕೂಡ ಸ್ಟಿಚ್ ಮಾಡಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ನಾವು ಇದನ್ನು ಇಟ್ಟು ಮತ್ತೆ ಸ್ಟಿಚ್ ಮಾಡ್ತೀವಿ. ಸೇಮು ನಾನು ಈ ಕಡೆ ಹೇಗೆ ಮಾಡಿದ್ನಲ್ಲ ಹಾಗೆ. ಇಲ್ಲಿ ಮಧ್ಯೆ ಯಾಕೆ ಹಾಕಲಿಲ್ಲಪ್ಪ ಅಂತ ಅಂದರೆ ಇದು ಹೆಂಗೂ ಕೆಳಗಡೆ ಫೋಲ್ಡ್ ಆಗುತ್ತೆ. ಇದು ಸ್ಟಿಫ್ ಆಗಿ ಇರುತ್ತಲ್ಲ, ಹೀಗೆ ಫೋಲ್ಡ್ ಮಾಡಿದ್ರೆ ಅದೊಂಥರ ಆಡಾಗಿ ಅನಿಸುತ್ತೆ. ಅದಕ್ಕಾಗಿ ನಾನು ಈ ಲೇಸನ್ನು ಹಾಕಲಿಲ್ಲ. ಮತ್ತು ಇನ್ನೊಂದು, ಇಲ್ಲಿ ಫೋಲ್ಡ್ ಮಾಡಿ ಹೊಲಿದ್ರಿ, ಇಲ್ಲಿ ಯಾಕೆ ಫೋಲ್ಡ್ ಮಾಡಿ ಹೊಲಿಲಿಲ್ಲ ಅಂತ ನಿಮಗೂ ಕೂಡ ಅದು ಡೌಟ್ ಬರ್ಬೋದು. ನಾನು ಇಲ್ಲಿ ಏನು ಮಾಡಿದ್ದೀನಿ, ಈ ರೀತಿ ಲೇಸ್ ಬಂದಲ್ಲಿ ಇದು ಕೆಳಗಡೆ ಬರೋ ರೀತಿಯಲ್ಲಿ ಇಟ್ಕೊಂಡು ಇದು ಮೇಲ್ಗಡೆ ಹೀಗೆ ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನೀಟಾದ ಫಿನಿಶಿಂಗ್ ಇರುತ್ತೆ. ಇದು ನೀಟಾಗಿ ಫಿನಿಶಿಂಗ್ ಇಲ್ಲ ಅಂತಲ್ಲ, ಈ ಫಿನಿಶಿಂಗು ಇಲ್ಲಿದೆಯಲ್ಲ, ಇದು ಡಿಸೈನ್ ಇರೋದ್ರಿಂದ ಹೀಗೆ ಮೇಲಿಟ್ಟು ಹೊಲಿದ್ರೆ ಡಿಸೈನ್ ಡಿಸೈನ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡಿರೋದು. ನೋಡಿ, ಈಗ ಇಲ್ಲಿಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ಚನ್ನು ಮಾಡ್ತೀನಿ. ಆಮೇಲೆ ಈ ಕಡೆದನ್ನು ಕೂಡ ಈ ಶೀಟನ್ನು ಮತ್ತೆ ಇದರ ಕೆಳಗಡೆ ಬರುವ ರೀತಿಯಲ್ಲಿ ಇಟ್ಕೊಂಡು ಸ್ಟಿಚ್ಚನ್ನು ಮಾಡಬೇಕು. ಅಲ್ಲಿಗೆ ನಮ್ಮದು ಮೇಯ್ನ್ ಪೀಸು ಮುಗಿಯುತ್ತೆ. ನಾನು ಪೌಚನ್ನು ಯಾವ ರೀತಿ ಹೊಲಿತೀನಿ ಅಂತ ತೋರಿಸ್ತೀನಿ. ಇವೆರಡನ್ನು ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬಂದುಬಿಡ್ತೀನಿ. ನೋಡಿ, ಪೂರ್ತಿ ಬಟ್ಟೆ ಈ ರೀತಿಯಾಗಿ ರೆಡಿಯಾಗಿದೆ. ನಮಗೆ ಇದೊಂದು ಸ್ವಲ್ಪ ಸ್ಟಿಫ್ ಆಗಿ ಬರಬೇಕು ಅಂತ ಇದ್ದರೆ ನಾವಿಲ್ಲಿ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಬೋದು. ಅದಕ್ಕೂ ಮುಂಚೆ ಏನು ಮಾಡೋಣ, ಇಲ್ಲಿ ಎಕ್ಸ್ಟ್ರಾ ಏನು ಲೇಸ್ ಇದೆಯಲ್ಲ ಅದಿಷ್ಟನ್ನು ಕೂಡ ಕಟ್ ಮಾಡಿ ತೆಕ್ಕೊಂಬಿಡೋಣ. ಆವಾಗ ನೀಟಾಗಿ ಬರುತ್ತೆ. ಇದಿಷ್ಟನ್ನು ನೀಟಾಗಿ ತೆಕ್ಕೊಂಬಿಡ್ಬೇಕು. ಈ ಕಡೆನೂ ಅಷ್ಟೇ ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ನಾನಿಲ್ಲಿ ಪೂರ್ತಿ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ನಾನೇನು ಮಾಡಿದೆ, ಇಲ್ಲೊಂದು ಕ್ಯಾನ್ವಾಸ್ ಶೀಟನ್ನು ಕೂಡ ಕಟ್ ಮಾಡಿಕೊಂಡು ತಂದಿದ್ದೀನಿ. ಇದು ನಾನು ಇಲ್ಲಿ ಪೇಪರ್ ಕ್ಯಾನ್ವಾಸನ್ನು ತೊಗೊಂಡಿದ್ದೀನಿ. ಇದನ್ನು ಹೀಗೆ ಇಟ್ಟು, ಅಂದರೆ ಇಲ್ಲಿ ಒಂದು ಸೈಡಲ್ಲಿ ಗಮ್ ಇರುತ್ತೆ, ಅದನ್ನು ಹೀಗೆ ಇಟ್ಟು ನಾವು ಐರನ್ನನ್ನು ಮಾಡ್ಕೊಬೇಕು. ಆವಾಗ ಅದು ಸ್ಟಿಫಾಗಿ ಇದರ ಮೇಲೆ ಕೂರುತ್ತೆ. ಆವಾಗ ನಮ್ಮ ಪರ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಇಟ್ಟು ಇದರ ಮೇಲೆ ಐರನ್ನನ್ನು ಮಾಡಿಕೊಂಡು ಬರ್ತೀನಿ.
ನೋಡಿ, ನಾನೀಗ ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡಿಕೊಂಡು ತೊಗೊಂಡು ಬಂದೆ. ಈಗ ಮೇಯ್ನ್ ಕೆಲಸ ಜಿಪ್ಪನ್ನು ಹಾಕೋಬೇಕು. ಈಗ ನಮ್ಮ ಹತ್ರ ಯಾವ ಜಿಪ್ಪಿದೆ ಆ ರೀತಿ ಜಿಪ್ಪನ್ನು ತಗೋಬೋದು. ಈಗ ಇಲ್ಲಿ ನಾನೊಂದಷ್ಟು ಬಿಟ್ಕೊಂಡಿದ್ನಲ್ಲ, ಅಲ್ಲಿವರೆಗೂ ಬರೋ ರೀತಿ ಹೀಗೆ ಇಟ್ಕೋಬೇಕು. ಹೀಗೆ ಜಿಪ್ಪನ್ನು ಇಟ್ಕೊಬೇಕು. ಈ ಲೈನಿಂಗ್ ಕ್ಲಾತ್ ಇದೆಯಲ್ಲ, ಅದನ್ನು ಈಗ ಇದರ ಮೇಲೆ ಹೀಗೆ ಇಡಬೇಕು. ಇಟ್ಟು ಇಲ್ಲಿಂದ ಇಲ್ಲಿಗೆ ಸ್ಟಿಚ್ಚನ್ನು ಮಾಡಬೇಕು. ಈಸಿ. ಜಿಪ್ಪನ್ನು ನಾವು ಉಲ್ಟಾ, ಇದು ಮೇಲ್ಗಡೆ ಬರುತ್ತೆ, ಇದನ್ನು ಹೀಗೆ ಇಡಬೇಕು, ಉಲ್ಟಾ ಇಟ್ಕೊಬೇಕು. ಲೈನಿಂಗ್ ಕ್ಲಾತನ್ನು ಹೀಗೆ ಮೇಲ್ಗಡೆ ಇಟ್ಟು ಮೇಲ್ಗಡೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಮಾಡಿಕೊಂಡು ತರ್ತೀನಿ. ನೋಡಿ, ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಓಪನ್ ಮಾಡ್ತೀನಿ. ಹೀಗೆ ಓಪನ್ ಮಾಡಿ ಲೈನಿಂಗ್ ಕ್ಲಾತನ್ನು ಏನು ಮಾಡಬೇಕು, ಉಲ್ಟಾ ಹೀಗೆ ಹಾಕಬೇಕು. ಈಗ ಇದರ ಮೇಲೇ ಇನ್ನೊಂದು ಸ್ಟಿಚ್ಚು ಬರಬೇಕು. ಆವಾಗ ಇದು ಲೈನಿಂಗ್ ಕ್ಲಾತು ಕರೆಕ್ಟಾಗಿ ಜಿಪ್ಪಿನ ಕೆಳಗಡೆ ಹೀಗೆ ಕೂರುತ್ತೆ. ಅದಕ್ಕೋಸ್ಕರ ಸ್ಟಿಫಾಗಿ ಬರಲಿಕ್ಕೋಸ್ಕರ ಇಲ್ಲಿ ಮೇಲ್ಗಡೆ ಒಂದು ಜಿಪ್ಪನ್ನು ಹೊಲಿಗೆಯನ್ನು ಹಾಕಬೇಕು. ಇಷ್ಟು ಆದಮೇಲೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ, ಆಮೇಲೆ ಹೇಳ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಸ್ಟಿಚ್ಚನ್ನು ಹಾಕೋದ್ರಿಂದ ಸ್ಟಿಫ್ ಆಗಿ ಬರುತ್ತೆ. ಈಗ ಈ ಮೇನ್ ಕ್ಲಾತ್ ಒಂದು ತಗೊಬೇಕು. ಹೀಗೆ ಈ ರೀತಿ ಜಿಪ್ಪಿನ ಮೇಲ್ಗಡೆ ಇಡಬೇಕು. ಆಮೇಲೆ ಈ ಲೈನಿಂಗ್ ಪೀಸನ್ನು ವಾಪಸ್ ಹಿಂದ್ಗಡೆನೆ ಫೋಲ್ಡ್ ಮಾಡಿ ಜಿಪ್ಪಿನ ಕೆಳಗಡೆ ಇಡಬೇಕು. ಇಟ್ಟು ಇಲ್ಲಿಂದ ಇಲ್ಲಿವರೆಗೆ ಸ್ಟಿಚ್ಚನ್ನು ಮಾಡಬೇಕು. ಸ್ಟ್ರೈಟ್ ಸ್ಟಿಚ್ಚನ್ನು ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿಯಾಗಿ ಆಯಿತು. ನೋಡಿ, ಈ ಕಡೆ ಲೈನಿಂಗ್ ಕ್ಲಾತ್ ಇದೆ, ಈ ಕಡೆ ಮೇನ್ ಕ್ಲಾತ್ ಇದೆ. ಈಗ ಏನು ಮಾಡಬೇಕಪ್ಪ ಅಂದರೆ ಈ ಜಿಪ್ಪನ್ನು ಓಪನ್ ಮಾಡಬೇಕು. ಮಾಡಿ ಈ ಪರ್ಸನ್ನು ಉಲ್ಟಾ ತಿರ್ಸ್ಕೊಳ್ಳಿ. ನೋಡಿ, ಕ್ಯಾನ್ವಾಸ್ ಹಾಕಿದ್ರಿಂದ ಪರ್ಸು ಸ್ಟಿಫಾಗಿ ಬರುತ್ತೆ. ಈಗ ಇಷ್ಟಾದಮೇಲೆ ಇಲ್ಲಿ ನೋಡಿ, ಜಿಪ್ಪಿನ ಕೆಳಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಿದ್ವಿ. ಹಾಕಿಲ್ಲ ಅಂದರೆ ಈ ರೀತಿಯಾಗಿ ಆಗುತ್ತೆ. ಇದನ್ನು ಈಗ ಏನು ಮಾಡಬೇಕು, ಹೀಗೆ ಪ್ರೆಸ್ ಮಾಡಿ ಇಲ್ಲಿ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಆವಾಗ ಅದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಹಾಕ್ಕೊಂಡು ತರ್ತೀನಿ. ನೋಡಿ, ಜಿಪ್ಪನ್ನು ಕೆಳಗಡೆ ಹೀಗೆ ಪ್ರೆಸ್ ಮಾಡಿ ಪ್ರೆಸ್ ಸ್ಟಿಚ್ ಅಂತ ಹೇಳ್ತೀವಿ, ಅದನ್ನು ಹಾಕ್ಕೊಂಬಂದಾಯಿತು. ಅದೇ ರೀತಿ ಇಲ್ಲಿ ತುದಿಯಲ್ಲಿ ಒಂದು ಸ್ಟಿಚ್ ಇರಲಿ ಅಂತ ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬಂದಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ ರನ್ನರನ್ನು ಹಾಕೋ ಸಮಯ.
ನಾನು ಆಲ್ರೆಡಿ ರನ್ನರನ್ನು ಡೀಟೇಲಾಗಿ ಹಾಕೋದು ತೋರಿಸಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ರನ್ನರನ್ನು ಹೇಗೆ ಬೇಗ ಹಾಕ್ಬೋದು ಅಂತಲೂ ಕೂಡ ತೋರಿಸಿದ್ದೀನಿ. ನೀವು ಯಾರೆಲ್ಲ ನೋಡಿಲ್ಲ ಆ ವಿಡಿಯೋಗಳನ್ನು ನೋಡಿ. ನಮ್ಮ ಚಾನಲಲ್ಲಿ ತುಂಬ ರೀತಿಯ ಪೌಚ್ಗಳು ಎಲ್ಲ ಇದ್ದಾವೆ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ, ನೀವು ಕೂಡ ನೋಡ್ಬೋದು. ಹೊಸದಾಗಿ ಕಲಿತೀನಿ ಅಂತ ಹೇಳಿದವರಿಗೂ ಕೂಡ ಡೀಟೇಲಾಗಿ ನಮ್ಮ ಚಾನಲಲ್ಲಿ ವಿಡಿಯೋಗಳು ಸಿಗ್ತಾ ಹೋಗುತ್ತೆ. ಒಂದ್ಸರಿ ಹಾಕಿ ರನ್ನರನ್ನು ತೆಕ್ಕೊಬಿಡಬೇಕು. ಆ ನಂತರ ಮತ್ತೊಂದು ಸತಿ ಹಾಕಿದ್ರೆ ಆವಾಗ ನಮಗೆ ಈ ರೀತಿಯಾಗಿ ಮಿಡ್ಲಲ್ಲಿ ಕೂರಿಸ್ಕೊಬೋದು. ಈಗ ಏನು ಮಾಡಬೇಕು, ಇದನ್ನು ಉಲ್ಟಾ ಮಾಡಬೇಕು. ಹೀಗೆ ಉಲ್ಟಾ ಮಾಡಬೇಕು. ಜಿಪ್ ಏನಾದ್ರು ಬಿಚ್ಚೋಯ್ತು ಅಂತಂದರೆ ನೋಡಿ, ನಾನು ಬಿಚ್ಚೋಯ್ತು ತೆಗಿಬೇಕಾದ್ರೆ ಹೀಗೆ ತುದಿಯಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ವಾಪಸ್ ಅಷ್ಟು ತೆಕ್ಕೊಂಡು ಮತ್ತೊಂದು ಸರಿ ಹಾಕ್ಕೊಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಹೀಗೆ ಮಾಡ್ಕೊಬೇಕು. ನೋಡಿ, ಮತ್ತೆ ರನ್ನರನ್ನು ಹಾಕ್ಕೊಂಡಿದ್ದೀನಿ. ನಾವು ಇದನ್ನು ಉಲ್ಟಾ ಬೇಕಾದ್ರೂ ಇಟ್ಕೊಂಡು ಹಾಕ್ಕೊಬೋದು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಚಂದ ಮಾಡಿ ಜೋಡಿಸ್ಕೊಬೇಕು. ಹಾಗೆ ನಾನು ಇದು ನೀಟಾಗಿ ಬರಲಿ ಅಂತ ಅಂದ್ಕೊಂಡು ಏನು ಮಾಡ್ತೀನಿ, ಸ್ವಲ್ಪ ಇಲ್ಲಿ ಟ್ರಿಮ್ ಮಾಡ್ಕೊತೀನಿ. ಇಲ್ಲಿ ಎಕ್ಸ್ಟ್ರಾ ಏನಾದ್ರು ಸಣ್ಣ ಸಣ್ಣ ಪೀಸ್ ಇದ್ದರೆ ಅದನ್ನು ಕೂಡ ಕಟ್ ಮಾಡ್ಕೊಬೋದು. ಹಾಗೆ ನಾನಿಲ್ಲಿ ಏನು ಮಾಡ್ತೀನಿ, ಒಂದು ಲೈನಿಂಗ್ ಕ್ಲಾತನ್ನು ತೊಗೊಂಡಿದ್ದೀನಿ. ಅದನ್ನು ಈ ರೀತಿಯಾಗಿ ಇಟ್ಟು ಕೆಳಗಡೆ ಮೇಲ್ಗಡೆ ಫೋಲ್ಡ್ ಮಾಡಿ ಇಲ್ಲಿ ಸ್ಟಿಚ್ಚನ್ನು ಮಾಡ್ತೀನಿ. ಅಂದರೆ ನಾನಿಲ್ಲಿ ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ಪೈಪಿಂಗನ್ನು ಕೊಟ್ಟರೆ ನೀಟಾದ ಫಿನಿಶಿಂಗ್ ಬರುತ್ತೆ ಅಂತ, ಅಷ್ಟು ಬಿಟ್ಟರೆ ಮತ್ತಿನ್ನೇನು ಇಲ್ಲ. ಇಲ್ಲಿಂದ ಇಲ್ಲಿವರೆಗೂ ಸ್ಟಿಚ್ ಮಾಡ್ತೀನಿ. ನೋಡಿ, ಹಿಂದ್ಗಡೆ ಈ ರೀತಿಯಾದ ಬಟ್ಟೆಗಳು ಬಂದಿರುತ್ತೆ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇದೆಯಲ್ಲ, ಆ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಆವಾಗ ನೀಟಾಗಿ ಎಲ್ಲ ಮೂಲೆಯೂ ಕೂಡ ಕವರ್ ಆಗುತ್ತೆ. ಈ ಎರಡು ಪೀಸನ್ನು ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ಹೀಗೆ ಮಾಡಿ ಆದಮೇಲೆ ಅದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಮತ್ತು ಈ ಕಡೆ ಬರೋ ರೀತಿಯಲ್ಲಿ ಹೀಗೆ ಇಟ್ಟು ಸ್ಟಿಚ್ಚನ್ನು ಮಾಡಬೇಕು ಅಷ್ಟೇ. ಎರಡು ಕಡೆ ಫೋಲ್ಡ್ ಮಾಡ್ಕೊಂಡು ಬರ್ತೀನಿ. ಆದಮೇಲೆ ಫೈನಲ್ ಲುಕ್ ಯಾವ ರೀತಿಯಾಗಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಫಿನಿಶಿಂಗ್ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಈಗ ಏನು ಮಾಡಬೇಕು, ನಾವು ಜಿಪ್ಪನ್ನು ಓಪನ್ ಮಾಡಬೇಕು. ಜಸ್ಟ್ ಹೀಗೆ ಓಪನ್ ಮಾಡಿದರೆ ಆಯಿತು. ಈಗ ಮತ್ತೆ ಇದನ್ನು ಉಲ್ಟಾ ಮಾಡಬೇಕು. ನೋಡಿ, ಉಲ್ಟಾ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನೋಡಿ, ಹೀಗೆ ಎಲ್ಲರೂ ಹಿಡ್ಕೊಂಡು ಹೋಗಲಿಕ್ಕೆ ಈ ರೀತಿಯಾಗಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸಂಜೆ ರಿಸೆಪ್ಷನ್ ಪಾರ್ಟಿಗೆಲ್ಲ ಹಿಡ್ಕೊಂಡು ಹೋಗಲಿಕ್ಕೆ, ಸಣ್ಣ ಪುಟ್ಟ ಬರ್ತಡೇ ಪಾರ್ಟಿಗೆ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.